VATAL NAGARAJ ಅಂದ್ರೆ ಎಲ್ಲರಿಗೂ ಒಂಥರ ಇದಾಗ್ಬಿಟ್ಟಿದೆ. ಯಾಕೆ ಹಿಂಗೆ ಟೋಪಿ ಹಾಕತ್ತೀರಿ, ಯಾಕೆ ಕನ್ನಡಕ ಹಾಕತ್ತೀರಿ? ಅಲ್ಲಿ ನುಗ್ಗಿ ಪರದೆಗೆ ಬೆಂಕಿ ಇಟ್ಟು ಗಲಾಟೆ ಮಾಡಿ ಸೋಡಾ ಬಟ್ಲು ಹೊಡೆದಾಗ ನನ್ನನ್ನು ಬಂಧನ ಮಾಡಿದ್ರು. ಬೂಟ್ಸ್ನೇಟಲ್ಲ, ಬಂದೂಕದೇಟ್ ಬಿದ್ದರು, ನನ್ನ ರಕ್ತ ಕನ್ನಡ ಅಂತ ಅವತ್ತು ಹೇಳಿದೆ.
ಭಾಳ ಜನ ಕೇಳುವಂಥ ಪ್ರಶ್ನೆನ ನಾನು ನಿಮಗೆ ಇವಾಗ ನೇರವಾಗಿ ಕೇಳ್ತಾ ಇದ್ದೀನಿ. ಈ ಟೋಪಿ ಯಾಕೆ ಹಾಕ್ತಾ ಇದ್ರಿ ಮತ್ತು ಕಪ್ಪು ಕನ್ನಡಕ ಯಾವತ್ತೂ ನಿಮ್ಮ ಮುಖದ ಮೇಲೆ ಇರುತ್ತೆ ಯಾಕೆ?
ಏನ್ ಮಾಡಿದೆ ಈಗ? ಟೋಪಿ ತೆಗೆದು, ಕನ್ನಡಕ ತೆಗೆದು, ಶರ್ಟ್ ತೆಗೆದು ಏನ್ ಮಾಡೋಣ ನಾವು? ಏನು ಮಾಡೋಣ? ಇದು ಏನ ಎಲ್ಲಿ ಹಣೆ ಬರ? ಶರ್ಟ್ ಹಾಕೊಳ್ಳೋಂಗೂ ಇಲ್ಲ, ಟೋಪಿ ಹಾಕೊಳ್ಳೋಂಗೂ ಇಲ್ಲ. VATAL NAGARAJ ಅಂದ್ರೆ ಎಲ್ಲರಿಗೂ ಒಂಥರ ಇದಾಗ್ಬಿಟ್ಟಿದೆ. ಯಾಕೆ ಹಿಂಗೆ ಟೋಪಿ ಹಾಕತ್ತೀರಿ, ಯಾಕೆ ಕನ್ನಡಕ ಹಾಕತ್ತೀರಿ, ಯಾಕೆ ಇದಾಕಳ್ತೀರಿ ಅಂತ ಇದೆಲ್ಲ ಬಂದ್ಬಿಟ್ರೆ ನೋಡಿ, ಗುಂಡೆ ಇದು ಬಹಳ ಅತ್ಯಂತ ಅದ್ಭುತವಾದಂಥ ಆಕಳ ಗುಂಡಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೆಲ್ಲ ಗಾಂಧಿನಗರದಲ್ಲಿ ಒಂದು ಮೀಟಿಂಗ್ ಇತ್ತು.
ಹ್ಮ್ ಹ್ಮ್
ಅಲ್ಲಿ ಗುಪ್ತಾ ಅಂಥೇಳಿ ಆ ಇದರಲ್ಲಿ ಮೀಟಿಂಗ್ ನಡೀತಾ ಇತ್ತು.
ಹ್ಮ್
ಅವನು ಬಂದಿದ್ದ, ಗುಪ್ತಾ ಭಾಳ ದೊಡ್ಡ ಮರ್ಚೆಂಟು.
ಹ್ಮ್ ಹ್ಮ್
ಅವನು ನಮ್ಮ ಗುಂಡಿ ನೋಡ್ಬಿಟ್ಟು, ಬೇಷ್ ಈ ಕಾಲದಲ್ಲಿ ಈ ಗುಂಡಿ ಹಾಕೊಳ್ಳಿರ್ದಲ್ಲ ಅಂತೇಳಿ, ನಾನು ಸರ್ ನನ್ನ ಹತ್ರ ಯಾರೋ ಒಂದು ಗುಂಡಿ ಕೊಟ್ಟಿದ್ದಾರೆ, ನಾಳೆ ನಿಮ್ಗೆ ಕಳಿಸ್ಕೊಡ್ತೀನಿ, ನೀವು ಹಾಕೊಳ್ಳೋದು ಒಳ್ಳೇದು, ಈ ಗುಂಡಿ ನೋಡಿ.
ಹ್ಮ್ ಹ್ಮ್
ಅಂದರೆ ಈ ಗುಂಡಿ ಇದು ಬಹಳ ಹಿಂದೆ ಜಮೀನ್ದಾರರುಗಳು ಅವರು ಇವರು ಹಾಕತ್ತಿದ್ದ ಗುಂಡಿ.
ಹಾಕ್ತಾ ಇರುವಂಥದ್ದು.
ಅದ್ರಲ್ಲಿ ಇನ್ನೂ ಒಂದೇನು ಗೊತ್ತವರು, ಹಿಂದಕ್ಕೆ ಮಡಿಸ್ಕೊಳ್ಳೋರು.
ಹ್ಮ್ ಹೌದು ಹೌದು ಹೌದು
ಈ ಮಡಿಕೆ ಇದೆಯಲ್ಲ, ಇದು ಹಿಂದಕ್ಕೆ ಮಡಿಸಿ ಎರಡು ಮಡಿಕೆಗೆ ಇಲ್ಲಿ ಹಾಕೊಳ್ಳೋರು. ಆಮೇಲೆ ಇಲ್ಲಿ ಹಿಂಗೆ ಹೊಲಿಸ್ಕೊಂಡ್ಬಿಡೋರು.
ಹೌದು.
ಸ್ವಲ್ಪ ಇದು ತುಂಡಾದರೆ ಇದು ಬಿಚ್ಬಿಡೋರು. ಏನು ಕಾಲ, ಏನು ಜನ, ಪಾಪ, ಏನು ದಿನ ಅದು.
ಸರ್, ತಮಗೆ ಪೊಲೀಸನ ಬೂಟಿನ ಏಟು ಬಿದ್ದಿತ್ತಲ್ವಾ, ತಲೆಗೆ ಗಾಯ ಆಗಿತ್ತು ಅನ್ನುವಂಥದ್ದು, ಆ ಘಟನೆ ವಿವರಿಸ್ತೀರಾ?
ಇದು ಕೆಂಪೇಗೌಡ ರಸ್ತೆಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಶಕ್ತಿ ಕೊಟ್ಟವರು VATAL NAGARAJ. ಕನ್ನಡ ಚಿತ್ರರಂಗಕ್ಕೆ ಚೈತನ್ಯ ಕೊಟ್ಟವರು VATAL NAGARAJ. ಇಡೀ ಕನ್ನಡ ಚಿತ್ರರಂಗ ರಾಜ್ಕುಮಾರ್ ಸೇರಿದಂತೆ ಎಲ್ಲರೂ ಮದ್ರಾಸ್ಲಿದ್ರು. ಎಲ್ಲರೂ ರಾಜ್ಕುಮಾರ್, GVR, Balakrishna, Narasimharaj, ಎಲ್ಲ ಸಾಹಿತಿಗಳು, ವಿಜಯ ಭಾಸ್ಕರ್, ಎಲ್ಲ ಸಂಗೀತಕಾರ, ಇಡೀ ಸಿನಿಮಾ ಅಲ್ಲಿತ್ತು. ಅವರೆಲ್ಲ ಕರ್ನಾಟಕ ಬರಬೇಕು, ಇಲ್ಲೇ ಮಾಡೋಣ, ಇಲ್ಲೇ ಇದು ಮಾಡೋಣ, ಹೋರಾಟ ಹೋರಾಟ, ಹಿಂದಿ ಚಿತ್ರ ಬೇಡ, ತಮಿಳು ಚಿತ್ರ ಬೇಡ ಹೇಳಿ ಆವತ್ತೇ ಹೋರಾಟ ಮಾಡಿ ಅಲಂಕಾರ ಟಾಕೀಸ್ ಹಿಂದಿ ಚಿತ್ರ ಐತಿ, ಇವತ್ತಿಲ್ಲ ಥಿಯೇಟ್ರು, ಅಲ್ಲಿ ನುಗ್ಗಿ ಪರದೆಗೆ ಬೆಂಕಿ ಇಟ್ಟು ಗಲಾಟೆ ಮಾಡಿ ಸೋಡಾ ಬಟ್ಲು ಹೊಡೆದಾಗ ನನ್ನನ್ನು ಬಂಧನ ಮಾಡಿದ್ರು. 62 ಸೆಪ್ಟೆಂಬರ್ 7.
ಬಂಧನ ಮಾಡಿದ್ರು, ನನಗೆ ಬೂಟ್ಸ್ನೇಟ್ ಹೊಡೆದ್ರು. ಬೂಟ್ಸ್ನೇಟ್ ಅಲ್ಲ, ಬಂದೂಕದೇಟ್ ಬಿದ್ದರು. ನನ್ನ ರಕ್ತ Kannada ಅಂತ ಅವತ್ತೇ ಹೇಳಿದೆ. ಇದೆಲ್ಲ ನಡೆದೋಗಿದೆ, ಒಂದ ಎರಡ ಏನ್ ನಡೆದೋಗಿದೆ.
ಒಂದು ರೀತಿಯಿಂದ VATAL NAGARAJ ಅವರ ಜೀವನನೇ ಒಂದು ದಾಖಲೆ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಎಷ್ಟೊಂದು ಹೋರಾಟಗಳನ್ನು ಮಾಡಿದ್ದೀರಿ.
ದಾಖಲೆ ಮಾಡಿದ್ರೆ ಮಾಡಲಿ, ಮಾಡಿದ್ರೆ ಇಲ್ಲ, ಅವರಣೆ ಬರ. ನನಗೆ ದಾಖಲೆ.
ಸರ್, Kannada ಮತ್ತು Kannada ಹೋರಾಟಕ್ಕಾಗಿ, Kannada ಭಾಷೆಗಾಗಿ ನೀವೇನು ಇಷ್ಟು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀರಿ, ಮುಂದಿನ ಯುವ ಪೀಳಿಗೆಗೆ ನೀವು ಏನು ಹೇಳಕೊಟ್ಟಿದ್ದೀರಿ?
ನಾನೇನು ಹೇಳಕ್ ಹೋಗಲ್ಲ. ಅವ್ರಿಗೆ ಶಕ್ತಿ ಇದ್ರೆ ಅವ್ರು ಮಾಡಲಿ, ಆತ್ಮ ಇದ್ರೆ ಮಾಡಲಿ, ಪ್ರಾಮಾಣಿಕತೆ ಇದ್ರೆ ಮಾಡಲಿ, ಕನ್ನಡದ ಮೇಲೆ ಅಭಿಮಾನ ಇದ್ರೆ ಮಾಡಲಿ, Kannada ಉಳಿಸ್ಬೇಕಾ ಮಾಡಲಿ. ನಮ್ಮ ನಾಡು Kannada, ನಾವು ನೀರು ಕುಡಿತಿದ್ದೀವಿ, ಬದುಕಿದ್ದೀವಿ, ಬಾಳ್ತೀವಿ. Kannada ಆದ್ರೆ ಅವ್ರು ಮಾಡಲಿ, ಅವ್ರ ಹಣೆ ಬರ.
ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡ್ತೀರಾ ಈ ಮೂಲಕ?
ಏನ್ ಇದೆಂಥ ಸರ್ಕಾರ ಸರ್? ಸಿದ್ದರಾಮಯ್ಯನ ಮೇಲೆ ಒಬ್ಬ ಬಿಟ್ಟರೆ ಯಾರ ಮೇಲೂ ನನಗೆ ಗೌರವ ಇಲ್ಲ. ಇದು ಸತ್ಯ. ಯಾಕೆಂದ್ರೆ ಅನೇಕ ಸಾರಿ ನಾವು ಕರ್ನಾಟಕ ಬಂದ್ ಮಾಡಿದ್ದೀವಿ, ಯಾವತ್ತೂ ಅಡ್ಡಿಪಡಿಸ್ಲಿಲ್ಲ. ಒಂದು ಪೊಲೀಸ್ನವ್ರು ಬಂದ್ಬಿಟ್ಟು ಎಲ್ಲ ಇದ್ದು, CM ಇದ್ರು, ಸರ್ ಇದು ಈ ಡೇಟು ಮುಂದಕ್ಕೆ ಹಾಕಿ ಅಂತ ನೀವು ಹೇಳಿ ಸರ್ ಅಂತ ಅಂದ್ರು. ಅಲ್ರಿ, ಅವರೆಲ್ಲ ಡೇಟೆಲ್ಲ ಫಿಕ್ಸ್ ಮಾಡ್ಕೊಂಡು ಮೀಟಿಂಗ್ಗಳು ಮಾಡಿ ಪೋಸ್ಟರ್ಗಳು ಇಟ್ಸ್ಕೊಂಡು ಕೂತಿದ್ದಾರೆ. ಪೊಲೀಸ್ನವ್ರು ಬಂದ್ಬಿಟ್ಟು ಈಗ ಹಿಂದಕ್ಕೆ ಹಾಕಿದ್ರೆ ಹಾಕ್ತಾರೆ ಏನ್ರಿ? ಮತ್ತು VATAL NAGARAJ ನಮ್ಮ ಮಾತು ಕೇಳ್ತಾರೆ ಏನ್ರಿ? ಅವ್ರು ಯಾರ ಮಾತು ಕೇಳ್ತಾರೆ ಕೇಳ್ರಿ ಅಂದ್ಬಿಟ್ರು ಪಾಪ ಅಲ್ಲಿ ನಿಂತ್ಕೊಂಡು. VATAL NAGARAJ ಯಾರ ಮಾತು ಕೇಳ್ತಾರೆ ಹೇಳ್ಬಿಡಿ ಅಂತ.
ಕೊನೆಯದಾಗಿ VATAL NAGARAJ ಅವರ ಅಭಿಮಾನಿಗಳಿಗೆ ಮತ್ತು ಆರಾಧಿಸುವವರಿಗೆ ಮತ್ತು VATAL NAGARAJ ಅವರನ್ನ ವಿರೋಧಿಸುವವರಿಗೆ VATAL NAGARAJ ಅವರು ಹೇಳೋದೇನು?
ವಿರೋಧಿಸ್ಲಿ, ಯಾರು ಬೇಕಾದರೂ ವಿರೋಧಿಸ್ಲಿ, Kannada ಉಳಿಸ್ಬೇಕು, Kannada ಬೆಳೆಸ್ಬೇಕು. ಇದು ನನ್ನ ಹೋರಾಟದ ಸಂದೇಶ. Kannada ಉಳಿಸಿ, Kannada ಬೆಳೆಸಿ, ಇದು ಹೋರಾಟದ ಸಂದೇಶ.
ಧನ್ಯವಾದಗಳು ಸರ್.
ನಮಸ್ಕಾರ.
ನಮಗೆ ಇಷ್ಟೊತ್ತು ತಮ್ಮ ಸಮಯ ಕೊಟ್ರಿ, ಅಮೂಲ್ಯವಾದಂಥ ಸಲಹೆ ಸೂಚನೆಗಳನ್ನು ಕೊಟ್ರಿ, ಕನ್ನಡದ ಬಗ್ಗೆ ಮಾತಾಡಿದ್ರಿ. ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡದೆ ಒಂದು ರೀತಿಯಿಂದ ನನಗೆ ಭಾಳ ಖುಷಿ ಆಯಿತು.
ಭಾಳ ಸಂತೋಷ, ಭಾಳ ದಿನ ಆದ್ಮೇಲೆ ಸಿಕ್ಕಿದ್ದೀರಿ, ಖುಷಿ, ಭಾಳ ಖುಷಿ.
ತಮಗೆ ಅಭಿನಂದನೆಗಳು.
ಒಳ್ಳೆ ಪತ್ರಕರ್ತರು, ಸಂತೋಷ. ಅದ್ಭುತವಾದ ಪ್ರಶ್ನೆಗಳು ಕೇಳಿದ್ರಿ, ಸಂತೋಷ. ಬೇಷ್, ನಮಸ್ಕಾರ ಸರ್.
Thank you. ತಮ್ಮ ಆಶೀರ್ವಾದ ಹೀಗೆ ಇರಲಿ.
ಯಾವ ಪಾಪ, ನಿಮ್ಮ ಬಗ್ಗೆ ಭಾಳ ಗೌರವ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ, ಓದ್ತಾ ಇರಿ Samyukta Karnataka ದಿನಪತ್ರಿಕೆಯನ್ನ. Thank you.